ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ.
ಟಿ.ನರಸೀಪುರ ತಾಲೂಕು ತಲಕಾಡು ಶ್ರೀ ವೈದ್ಯನಾಥೇಶ್ವರ ಸ್ವಾಮಿ ಹಾಗೂ ಸಮೂಹ ದೇವಾಲಯದ ವ್ಯವಸ್ಥಾಪಕ ಸಮಿತಿಯ ನೂತನ ಅಧ್ಯಕ್ಷರಾಗಿ ಬೆಟ್ಟಳ್ಳಿ ಎಂ.ನಾಗರಾಜು ಅವಿರೋಧವಾಗಿ ಆಯ್ಕೆಯಾದರು. ಮುಡುಕುತೊರೆ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯದ ಬೆಟ್ಟದ ತಪ್ಪಲಿನಲ್ಲಿರುವ ಯಾತ್ರಿ ನಿವಾಸದಲ್ಲಿ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರ ಆಯ್ಕೆ ಸಂಬಂಧ ಕರೆಯಲಾಗಿದ್ದ ವಿಶೇಷ ಚುನಾವಣೆಯ ಸಭೆಯಲ್ಲಿ ಅಧ್ಯಕ್ಷ ಸ್ಥಾನದ ಆಯ್ಕೆ ಬಯಸಿ ಎಂ.ನಾಗರಾಜುರವರ ನಾಮಪತ್ರ ಹೊರತುಪಡಿಸಿ ಬೇರೆ ಯಾವುದೇ ನಾಮಪತ್ರ ಸಲ್ಲಿಕೆಯಾಗದ ಹಿನ್ನೆಲೆಯಲ್ಲಿ ಚುನಾವಣಾ ಅಧಿಕಾರಿ ವೆಂಕಟೇಶ್ ಪ್ರಸಾದ್ ನಾಗರಾಜುರವರ ಅವಿರೋಧ ಆಯ್ಕೆಯನ್ನು ಪ್ರಕಟಿಸಿದರು.
ವಿಜಯವರು ಬನ್ನಿ, ಈ ಕಡೆ ಬನ್ನಿ.
ಅಧ್ಯಕ್ಷರೇ, ಮಾತಾಡ್ಬೇಡಿ, ಹೊರಗಡೆ ಕೊಡ ತಗೊಳ, ಮಾತಾಡ್ಬೇಡಿ. ಇಲ್ಲಿ ಮಾತಾಡ್ಬೇಡಿ.
ನಾವು ಬೇಕು ಬೈಟ್.
ಈ ಸಮಿತಿ ಅಧ್ಯಕ್ಷರಾದ ಕಾರಣವಾದಂತಹ ಡಾಕ್ಟರ್ ಎಸ್.ಸಿ. ಮಾದೇವಪ್ಪ ಸಾಹೇಬ್ರಿಗೂ ಹಾಗೂ ಸುನೀಲ್ ಬೋಸ್ ಅವ್ರಿಗೂ ಹಾಗೂ ನಮ್ಮ ಕಾಂಗ್ರೆಸ್ ನಮ್ಮ ಪಕ್ಷದ ಎಲ್ಲ ಲೀಡರ್ಗಳಿಗೂ ನಾನು ಫಸ್ಟು ಧನ್ಯವಾದ ತಿಳಿಸ್ತೇನೆ. ಅದೇ ರೀತಿ ನಮ್ಮ ಅರ್ಚಕರು ಇರ್ಬೋದು ಅಥವಾ ಇಲ್ಲಿ ಸ್ಥಳೀಯವಾಗಿ ಇರ್ಬೋದು, ಎಲ್ರಿಗೂ ಧನ್ಯವಾದ ತಿಳಿಸ್ತೇನೆ. ಹಾಗೂ ಈ ಮೂಲ ಉದ್ದೇಶ ನಮ್ಮ ಎಲ್ಲ ಅರ್ಚಕರದು ಅಥವಾ ನಮ್ಮ ಸದಸ್ಯರುಗಳದು ನಮ್ಮ ಮೂಲ ಉದ್ದೇಶ ಇಷ್ಟೇ. ಫಸ್ಟು ದೇವಸ್ಥಾನನ ಒಂದು ಅಭಿವೃದ್ಧಿ ಪಡಿಸ್ಬೇಕು ಮತ್ತು ಉದ್ಘಾಟನೆಗೆ ಏನು ಬೇಕು ಆ ಕೆಲಸ ಮಾಡಬೇಕು ಒಂದು, ಮತ್ತು ಬರುವ ಭಕ್ತಾದಿಗಳಿಗೆ ಮೂಲ ಸೌಕರ್ಯ, ಅದು ರಸ್ತೆ ಇರ್ಬೋದು, ಸಾರಿಗೆ ಇರ್ಬೋದು, ಅಥವಾ ಕುಡಿಯೋ ನೀರು ಇರ್ಬೋದು, ಅಥವಾ ಶೌಚಾಲಯ ಇರ್ಬೋದು, ಹಾಸ್ಪಿಟ್ಲ್ ಇರ್ಬೋದು, ಇದೆಲ್ಲನೂ ಒದಗಿಸ್ಬೇಕು ಅನ್ನೋದೇ ನಮ್ಮ ಮೂಲ ಉದ್ದೇಶ. ಇದನ್ನು ಮಾಡ್ತೀವಿ ಅಂತ ಈ ನಾವೆಲ್ಲ ಸೇರಿ ಒಕ್ಕಲಿಂದ ಶಾಸಕರನ್ನ ಸಂಸದರನ್ನ ಕೇಳಿ ಈಗ ಆಲ್ರೆಡಿ ಈಗ ಅವರು ಶೌಚಾಲಯಕ್ಕಿರ್ಬೋದು ಅಥವಾ ರಸ್ತೆಗಿರ್ಬೋದು ಅಥವಾ ಸರ್ಕಲ್ ಒಂದು 50 ಲಕ್ಷ ದುಡ್ಡು ಕೊಟ್ಟಿರೋರು ಇರ್ಬೋದು ಅಥವಾ ಹಿಂದ್ಗಡೆ ರಸ್ತೆ ಮಾಡೋದಿರ್ಬೋದು, ಮತ್ತು ಹಾಸ್ಪಿಟ್ಲಿಗೆ ಜಾಗ ಇರ್ಬೋದು, ಅದು ಬಸ್ ಸ್ಟ್ಯಾಂಡಿಗೆ ಜಾಗ ಇರ್ಬೋದು, ಎಲ್ಲವನ್ನೂ ಕೊಟ್ಟಿದ್ದಾರೆ. ಎಲ್ರಿಗೂ ಲೆಟ್ರ್ ಕೊಟ್ಟು ಪ್ರೋಸೆಸ್ ಆಗಿ ಎಲ್ಲ ಒಂದು ಹಂತದಲ್ಲಿದೆ. ಇದನ್ನು ಮುಂದುವರಿಸ್ಕೊಟ್ಟು ಅವರು ಅದಕ್ಕೆ ತಕ್ಕಂತೆ ಅನುದಾನವನ್ನು ಕೇಳಿ ಅದನ್ನು ತ್ವರಿತಗತಿಯಲ್ಲಿ ಕಾಮಗಾರಿನ ಮುಗಿಸೋಕ್ಕೆ ನಾವೆಲ್ಲ ಕೂಡ ಒಗ್ಗಟ್ಟಾಗಿ ಹೋಗಿ ಅವ್ರನ್ನ ಕೇಳ್ಕೊಂಡು ಈ ಕೆಲಸನ ಕಾರ್ಯನ ಮಾಡಿಕೊಡಿ ಅಂತ ಕೇಳ್ತಾ, ನನಗೆ ಅವಕಾಶ ಕೊಟ್ಟಂಥ ಮತ್ತೊಂದು ಸತಿ ಅವಕಾಶ ಕೊಟ್ಟಂತಹ ಡಾಕ್ಟರ್ ಎಸ್.ಸಿ. ಮಾದೇವಪ್ಪ ಅವ್ರಿಗಿರ್ಬೋದು ಅಥವಾ ಸುನೀಲ್ ಬೋಸ್ ಅವ್ರಿಗೂ ಧನ್ಯವಾದ ತಿಳಿಸ್ತಾ ನಾನು ಎರಡು ಮಾತು ಅವಕಾಶ ಕೊಟ್ಟು ನಮ್ಮೆಲ್ಲರಿಗೂ ವಂದಿಸ್ತೇನೆ.